ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಭಾರತ್ ರಾಷ್ಟ್ರೀಯ ಆರೋಗ್ಯ ಸಂರಕ್ಷಣಾ ಯೋಜನೆಯಡಿಯಲ್ಲಿ ಬಿಪಿಎಲ್ ಮತ್ತು ಎಪಿಎಲ್ ಪಡಿತರದಾರರಿಗೆ ಆರೋಗ್ಯ ರಕ್ಷಣೆ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ವಿಜಯಪುರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಬಿಪಿಎಲ್ ಪಡಿತರ ಚೀಟಿದಾರ ಕುಟುಂಬಗಳಿಗೆ ವಾರ್ಷಿಕ ಐದು ಲಕ್ಷ ರೂಪಾಯಿವರೆಗೆ ಹಾಗೂ ಎಪಿಎಲ್ ಪಡಿತರ ಚೀಟಿದಾರರಿಗೆ ವಾರ್ಷಿಕ ಒಂದೂವರೆ ಲಕ್ಷ ರೂಪಾಯಿ ತನಕ ಉಚಿತ ಚಿಕಿತ್ಸೆ ನೀಡಲಾಗುತ್ತಿದೆ. ಬಡವರು ಮತ್ತು ಮಧ್ಯಮ ವರ್ಗದ ಜನರು ಆಯುಷ್ಮಾನ್ ಭಾರತ ಯೋಜನೆಯ ಪ್ರಯೋಜನ ಪಡೆಯುತ್ತಿದ್ದಾರೆ. ವಿಜಯಪುರ ಜಿಲ್ಲೆಯ ಜಿಲ್ಲಾಸ್ಪತ್ರೆ, ಮುದ್ದೇಬಿಹಾಳ ತಾಲೂಕಿನ ಕಾಳಗಿಯ ಸಮುದಾಯ ಆರೋಗ್ಯ ಕೇಂದ್ರ ಸೇರಿದಂತೆ ಜಿಲ್ಲೆಯಲ್ಲಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಬೆಳ್ಳಪ್ಪ ಬಿರಾದಾರ, ಕೆಲಸದ ನಿಮಿತ್ತ ಬೇರೆ ರಾಜ್ಯಕ್ಕೆ ಗುಳೆ ಹೋದಾಗ ಅನಾರೋಗ್ಯಕ್ಕೆ ತುತ್ತಾಗಿದ್ದೆ. ಆಯುಷ್ಮಾನ್ ಭಾರತ ಯೋಜನೆಯ ಮೂಲಕ ಉಚಿತ ಗಂಟಲು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದಾಗಿ ತಿಳಿಸಿದರು.
ಈಗ ಐದು ಸಾವಿರ ರೂಪಾಯಿ ಗೌರ್ಮೆಂಟ್ ಕೊಡ್ತೀರಿ. ಹಾಂ. ನಾ ಏನು ಹಾಕೊಂಡು ಹೊಳ್ಳಿ ಅದು ಮೂರು ದಿನ ಮೆಡಿಷನ್ನ ಆಪರೇಷನ್ ಮಾಡಿದ್ರು ಅವರು. ಮಾಡಿದ ಆಮೇಲೆ ಐತಿ ನಾವು ಉಳಿದು ನಾ ಹಾಕೊಂಡು ರಿಜಿಸ್ಟರ್ ಆಯ್ತು.
ಇನ್ನೋರ್ವ ಫಲಾನುಭವಿ ನಬಿ ಸಾಬ್, ಅನಾರೋಗ್ಯದಿಂದ ಬಳಲುತ್ತಿದ್ದ ತಮಗೆ ಆಯುಷ್ಮಾನ್ ಭಾರತ್ ಯೋಜನೆ ನೆರವಾಗಿದೆ ಎಂದರು.
ಅವರು ಕೂಡ ಹೆಲ್ಪ್ ಆದ್ರಿ, ಹೆಲ್ಪ್ ಮಾಡಿದ್ರಿ ನಮ್ಗೆ. ಹೆಲ್ಪ್ ಮಾಡಿ ಮತ್ತೊಂದು ರೇಷನ್ ಕಾರ್ಡ್ ತೊಗೊಂಡ್ರಿ, ಒಂದು ಆಧಾರ್ ಕಾರ್ಡ್ ತೊಗೊಂಡ್ರು. ತೊಗೊಂಡು ಅವ್ರ ಹೆಸರು ಅದೆಲ್ಲ ಬರ್ಕೊಂಡು ಕೇಸಿ ಹೆಲ್ಪ್ ಮಾಡಿ ಆಪ್ರೇಷನ್ ಮಾಡಿದ್ರಿ. ಮಾಡಿ ಎಲ್ಲ ಈಗ ಆರಾಮಾಗೈತ್ರಿ. ಫ್ರೀಯಲ್ಲಿ ಮಾಡ್ಯಾರ್ರಿ ಇವರು. ಡಾಕ್ಟರ್ ಸಾಹೇಬ್ರು ಕೂಡ ನಮ್ಗೆ ಹೆಲ್ಪ್ ಆಗ್ಯಾರ್ರಿ.
ಡಾಕ್ಟರ್ ಚೆಕ್ ಮಾಡಿ ನೋಡಿದಾಗ
ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯ ಆರೋಗ್ಯ ಮಿತ್ರ ಪ್ರದೀಪ್ ಬೀಸನಾಳ, ಸಾಕಷ್ಟು ರೋಗಿಗಳಿಗೆ ಆಯುಷ್ಮಾನ್ ಭಾರತ ಯೋಜನೆಯಿಂದ ದೊರೆಯುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಆ ರೆಫರೆನ್ಸ್ ಲೆಟರ್ ತೊಗೊಂಡೋಗಿ ನೀವು ಪ್ರೈವೇಟ್ ಹಾಸ್ಪಿಟಲ್ ತೋರಿಸಿದ್ರಪ್ಪ ಅಂತಂದ್ರೆ ಏನಾಗುತ್ತೆ, ನಿಮ್ಗೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಇತ್ತಪ್ಪ ಅಂತಂದ್ರೆ ಐದು ಲಕ್ಷ ರೂಪಾಯಿದವರೆಗೂ ಉಚಿತವಾದ ಚಿಕಿತ್ಸೆ ಸಿಗುತ್ತೆ. ಇನ್ನು ಎ ಪಿ ಎಲ್ ಕಾರ್ಡ್ ಇತ್ತಪ್ಪ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿವರೆಗೂ ಉಚಿತವಾದ ಚಿಕಿತ್ಸೆ ಸಿಗುತ್ತೆ.